ಶುಭೋದಯಗಳು. ಆರನೇ ತರಗತಿ ಕನ್ನಡ ಕರ್ನಾಟಕ ಏಕೀಕರಣದಲ್ಲಿ ನಾವು ರೇಡಿಯೋ ತಯಾರಿಸಿದ್ದೇವೆ. ಏಕೆಂದರೆ ರೇಡಿಯೋದಲ್ಲಿ ಹಿರಿಯರೊಬ್ಬರು ಕರ್ನಾಟಕ ಏಕೀಕರಣದ ಬಗ್ಗೆ ಮಾತನಾಡುತ್ತಾರೆ. ಅದಕ್ಕಾಗಿ ಕನ್ನಡ ಭಾಷಾ ಶಿಕ್ಷಕರು ರೇಡಿಯೋ ತಯಾರಿಸಿ ಎಂದು ಹೇಳಿದರು. ನಾವು ಕೂಡ ರೇಡಿಯೋ ತಯಾರಿಸಿದ್ದೇವೆ.
ಶಶಿಕಲಾ, ರೇಡಿಯೋದಲ್ಲಿ ಕರ್ನಾಟಕಕ್ಕಾಗಿ ಹೋರಾಡಿದವರ ಬಗ್ಗೆ ತಿಳಿದುಕೊಂಡೆವು. ಅವರು ವೆಂ ಆಲೂರು ವೆಂಕಟರಾಯರು ಹಾಗೂ ರೊದ್ದ ಶ್ರೀನಿವಾಸರಾಯರು, ಡೆಪ್ಯೂಟಿ ಚನ್ನಬಸಪ್ಪ ಇನ್ನು ಮುಂತಾದವರು ಹೋರಾಟ ಮಾಡಿದರು.
ರಾಣಿ, ಕರ್ನಾಟಕ ಏಕೀಕರಣದಲ್ಲಿ ಹೋರಾಡಿದವರ ಬಗ್ಗೆ ಕೇಳಿದೆವು.
ದೇವಿಕಾ, ಕರ್ನಾಟಕ ಏಕೀಕರಣದಲ್ಲಿ ಸಂಸ್ಥಾನದ ಬಗ್ಗೆ ಕೇಳಿದೆವು.
ಮೇಘನ, ಹುಯಿಲಗೋಳ ನಾರಾಯಣರಾವ್ ಅವರ ಬಗ್ಗೆ ಕೇಳಿದೆವು. ವರ್ಷಿಣಿ, ಕನ್ನಡ ಕವಿಗಳ ಬಗ್ಗೆ ಕೇಳಿದೆವು ಮತ್ತು ಕನ್ನಡ ಬಂಗಾಳಿಗರ ವಂಗಭಂಗ ಚಳವಳಿಯ ಬಗ್ಗೆ ಕೇಳಿದೆವು.
ದಿವ್ಯಾ, ಕರ್ನಾಟಕ ಏಕೀಕರಣ ಸ್ಥಾಪನೆಗೊಂಡ ಸಂಘ ಸಂಸ್ಥೆಗಳ ಬಗ್ಗೆ ಕೂಡ ಕೇಳಿದೆವು.
ಕಮಲಿ, ವಿದ್ಯಾವರ್ಧಕ ಸಾಹಿತ್ಯದ ಬಗ್ಗೆ ಕೇಳಿದೆವು.
ದೀಕ್ಷಾ, ವಂಗಭಂಗ ಚಳವಳಿಯ ಬಗ್ಗೆ ಕೇಳಿದೆವು. ಪ್ರಿಯಾ, ವಂಗಭಂಗ ಚಳವಳಿಯನ್ನು ನಡೆಸಿದ್ದವರು ಬಂಗಾಳಿಗರು. ಮಹಾಲಕ್ಷ್ಮಿ, ಸಾಹಿತ್ಯ ಪರಿಷತ್ತು ಬಗ್ಗೆ ಕೇಳಿದೆವು. ತನು, ಪಾಠ ಮುಗಿದ ಮೇಲೆ ಶಿಕ್ಷಕರು ಮಕ್ಕಳೊಂದಿಗೆ ಚರ್ಚೆ ಮಾಡಿದರು.
ನಾವೆಲ್ಲರೂ ರೇಡಿಯೋಗಳನ್ನು ಮಾಡಿದ್ದೇವೆ.
ಎಲ್ಲರಿಗೂ ಧನ್ಯವಾದಗಳು.
ವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಗೀತೆಯ ಬಗ್ಗೆ ಕೇಳಿದೆವು.
ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಮೈಸೂರು ರಾಜ್ಯ ಆಯಿತು ಎಂದು ಕೇಳಿದೆವು.
ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಂದು ಮ ಕರ್ನಾಟಕ ರಾಜ್ಯವಾದದ್ದನ್ನು ಕೇಳಿದ್ದೆವು.
ಮುಂಬೈ ಕರ್ನಾಟಕದ ಬಗ್ಗೆ ಕೇಳಿದೆವು.
ಹೈದರಾಬಾದ್ ಕರ್ನಾಟಕ ಬಗ್ಗೆ ಕೇಳಿದೆವು.
ಸಿದ್ದಪ್ಪ ಕಂಬಳಿ ಅವರ ಬಗ್ಗೆ ಕೇಳಿದೆವು.
ಭಾಷಾವಾರು ಕ್ರಾಂತಿಯ ಬಗ್ಗೆ ಕೇಳಿದ್ದೆವು.
ಕರ್ನಾಟಕದ ಬಗ್ಗೆ ಕೇಳಿದೆವು.
ನಾವು ರೇಡಿಯೋ ಮಾಡಿದ್ದೇವೆ. ಧನ್ಯವಾದಗಳು.
ಸೂಪರ್ ಮಕ್ಕಳ, ಕರ್ನಾಟಕ ಏಕೀಕರಣ ಪಾಠಕ್ಕೆ ಸಂಬಂಧಿಸಿದಾಗೆ ಕರ್ನಾಟಕ ಏಕೀಕರಣಕ್ಕಾಗಿ ಹೋರಾಟ ಮಾಡಿದಂತಹ ಹಲವಾರು ಮಹನೀಯರ ಕುರಿತಾದಂತಹ ವಿಷಯಗಳನ್ನು ರೇಡಿಯೋದಲ್ಲಿ ತರಗತಿಯಲ್ಲಿ ಕೇಳುವಂತಹ ಪಾಠ ಇತ್ತು ಆರನೇ ತರಗತಿ ಕನ್ನಡ ಭಾಷೆಯಲ್ಲಿ. ಅದಕ್ಕೆ ಪೂರಕವಾಗಿ ತಮಗೆ ನಾನು ನೀಡಿದಂತಹ ಒಂದು ರೇಡಿಯೋವನ್ನು ತಯಾರು ಮಾಡಿ ಮಕ್ಕಳೇ ಅಂತ ಹೇಳಿದ್ದೆ. ಅದನ್ನು ಇಷ್ಟು ಸೊಗಸಾಗಿ ಅಚ್ಚುಕಟ್ಟಾಗಿ ಮಾಡಿ ತರಗತಿಯಲ್ಲಿ ಸಾದರಪಡಿಸಿದ್ದಕ್ಕಾಗಿ ಭಾಷಾ ಶಿಕ್ಷಕಿಯಾಗಿ ಬಹಳ ಹೆಮ್ಮೆಯಿಂದ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. Thank you so much, students.